ನಿಮಿಷಗಳಲ್ಲಿ ಭಾರತದ ಕ್ಷಿಪಣಿಗಳು ಪಾಕಿಸ್ತಾನದ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡಿ ಬಂದಿತ್ತು. ಬರೀ ಇಪ್ಪತ್ತ್ಮೂರೇ ನಿಮಿಷಗಳು. ಈ operation sindoor ಹಾಗಾದರೆ ಹೇಗಿತ್ತು? ಏಳು ನಿಮಿಷಗಳಲ್ಲಿ ಒಂಬತ್ತು ಟಾರ್ಗೆಟ್ಗಳನ್ನು ಭಾರತ ಧ್ವಂಸ ಮಾಡಿ ಹಾಕಿದ್ದು. ಟೋಟಲ್ ಆಪರೇಷನ್ನ ಟೈಮು ಒಂದು ಇಪ್ಪತ್ತ್ಮೂರು ನಿಮಿಷ. ಅದರಲ್ಲಿ ಪ್ರಿಸೈಸ್ಲಿ, ಅದರಲ್ಲಿ ತುಂಬ ನಿರ್ದಿಷ್ಟವಾಗಿ ಹೇಳೋದಾದರೆ ಏಳೇ ನಿಮಿಷಗಳಲ್ಲಿ ಇಷ್ಟು ಮಿಸೈಲ್ಗಳು ಅಲ್ಲಿ ಹೋಗ್ತವೆ, ಅಂದರೆ ಕ್ಷಿಪಣಿಗಳು ಹೋಗ್ತವೆ. ಅದಕ್ಕೆ ಯಾವ್ಯಾವ ಟಾರ್ಗೆಟ್ ಫಿಕ್ಸ್ ಆಗಿತ್ತು, ಯಾವ್ಯಾವ ಪ್ಲೇಸು, ಅದು ಎಂಟು ಕಿಲೋಮೀಟರ್ ದೂರದ ಗಡಿಯಿಂದ, ಮೂವತ್ತು ಕಿಲೋಮೀಟರ್ ದೂರದ ಅಥವಾ ಹತ್ತು ಕಿಲೋಮೀಟರ್ ದೂರದ, ಇಂಥ ಒಂಬತ್ತು ಟಾರ್ಗೆಟ್ಗಳನ್ನು ಫಿಕ್ಸ್ ಮಾಡಿಕೊಂಡು ಅವೆಲ್ಲವನ್ನು ಕೂಡ ಧ್ವಂಸ ಮಾಡಿರೋದು ಇವತ್ತು ರಾತ್ರಿ ಒಂದು ಗಂಟೆ ನಾಲ್ಕು ನಿಮಿಷದಿಂದ ಒಂದು ಗಂಟೆ ಹನ್ನೊಂದರ ನಡುವೆ ಟಾರ್ಗೆಟ್ ಧ್ವಂಸ ಆದರೆ ಆಪರೇಷನ್ಗೆ ತೆಗೆದುಕೊಂಡಂಥ ಸಮಯ ಇಪ್ಪತ್ತ್ಮೂರು ನಿಮಿಷ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಳಿಕ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದ ಅತಿ ದೊಡ್ಡ ಕಾರ್ಯಾಚರಣೆ ಇದು. ಪಾಕಿಸ್ತಾನದ ಕರಾಚಿ ಪಕ್ಕದಲ್ಲೇ ಭಾರತದ ಆಪರೇಷನ್ ನಡೆದಿದೆ. ಇದು ಅತಿ ದುಬಾರಿ ವೆಚ್ಚದ ಆಪರೇಷನ್ ಕೂಡ ಆಗಿತ್ತು. ಮೂರು ಪಡೆಗಳನ್ನು ಒಟ್ಟುಗೂಡಿಸಿ ನಡೆಸಿದಂತಹ ಕಾರ್ಯಾಚರಣೆ ಇದು. ನೌಕಾಸೇನೆ, ವಾಯುಸೇನೆ, ಭೂಸೇನೆ ಮೂವರು ಸೇರಿಕೊಂಡು ಮಾಡಿದಂಥ ಒಂದು ಕಾರ್ಯಾಚರಣೆ ಇದು. ಇದರ ವ್ಯಾಪ್ತಿ ಒಂಬೈನೂರ ಎಪ್ಪತ್ತು ಕಿಲೋಮೀಟರ್. ಆಪರೇಷನ್ ಸಿಂಧೂರದ ವ್ಯಾಪ್ತಿ ಒಂಬೈನೂರ ಎಪ್ಪತ್ತು ಕಿಲೋಮೀಟರ್, ಬರೀ ಹತ್ತು ಕಿಲೋಮೀಟರ್ ನೂರು ಕಿಲೋಮೀಟರ್ ಅಲ್ಲ. ಇದು ಕೇವಲ ಪಹಲ್ಗಾಮ್ ದಾಳಿಗೆ ತೀರಿಸ್ಕೊಂಡಂಥ ಸೇಡಲ್ಲ, ಇದು ಭಾರತದಲ್ಲಿ ನಡೆದ ಹಲವಾರು ದಾಳಿಗಳ ಪ್ರತೀಕಾರದ ಕಾರ್ಯಾಚರಣೆ ಇದು. ಭಾರತ ದಾಳಿ ಮಾಡಿದಂಥ ಮೂರು ಸಂಘಟನೆಗಳು ಕೂಡ ಇವತ್ತಿಗೆ ಅದರ ಬೇಸ್ ಅಂತ ಏನು ಕರಿತೀವಿ, ಟ್ರೈನಿಂಗ್ ಕ್ಯಾಂಪ್ಗಳಂತ ಏನು ಕರಿತೀವಿ, ಅವೆಲ್ಲವೂ ಕೂಡ ಇವತ್ತು ಫಿನಿಶ್ ಆಗಿದೆ. ಇನ್ನೊಂದು ಕಡೆ ಭಾರತದಿಂದ ಪಾಕಿಸ್ತಾನ ಮೇಲೆ ದಾಳಿ ಚೆಕ್ ಮಾಡ್ಕೊಂಡಾಗ ನಾವಿಲ್ಲಿ ಟೈಮ್ ಪ್ರಕಾರ ಹೋಗೋದಾದರೆ ನೋಡಿ, ಇಲ್ಲಿ ಒಂಬತ್ತು ಕಡೆ ದಾಳಿ ಮಾಡಿರೋ ಬಗ್ಗೆ ಮಾಹಿತಿ ಇರುತ್ತೆ, ಮಾಹಿತಿ ಬರುತ್ತೆ, ಆಚೆ ಬರುತ್ತೆ. ಎರಡು ಗಂಟೆ ಐದು ನಿಮಿಷಕ್ಕೆ, ಒಂದು ಗಂಟೆ ನಾಲ್ಕು ನಿಮಿಷದಿಂದ ಶುರುವಾಗಿ ಒಂದು ಗಂಟೆ ಐವತ್ತೊಂದು ನಿಮಿಷಕ್ಕೆ ಇದೆಲ್ಲವೂ ಕೂಡ ಮುಗಿದು ಹೋಗುತ್ತೆ ಇಲ್ಲಿ. ಅದರಲ್ಲಿ ಅಂದರೆ ಅವರು ಸಿದ್ಧತೆ ಮಾಡ್ಕೊಳ್ಳೋದು, ರೆಡಿ ಅಂತ ಹೇಳೋದು, ಹೊಡಿ, ಇದೆಲ್ಲ ಸೇರಿ ಅಷ್ಟು ಟೈಮ್ ಆಗುತ್ತಲ್ಲಿ. ಒಂದು ಏಳೇಳು ನಿಮಿಷಗಳಲ್ಲಿ ಇಷ್ಟು ಕಡೆ ದಾಳಿ ಮಾಡಿ ಬಂದಿರೋದು ಇದು. ಎರಡು ಗಂಟೆ ಐದು ನಿಮಿಷಕ್ಕೆ ಒಂಬತ್ತು ಕಡೆ ದಾಳಿ ಮಾಡಿರೋ ಬಗ್ಗೆ ಮಿಡ್ ನೈಟ್ ಅದು, ಆವಾಗ ಅಧಿಕೃತ ಮಾಹಿತಿ ಬರುತ್ತೆ. ಭಾರತಕ್ಕೆ ಪಾಕಿಸ್ತಾನ ಎಚ್ಚರಿಕೆ ಸಂದೇಶ ರವಾನಿಸುತ್ತೆ. ಭಾರತ ಪಿ ಒ ಕೆಯಲ್ಲಿ ಮೂರು ಕಡೆ ದಾಳಿ ಮಾಡುತ್ತೆ, ಬೇರೆ ಕಡೆಯಲ್ಲಿ ಉಳಿದ ದಾಳಿಗಳನ್ನು ಭಾರತ ಮಾಡುತ್ತೆ. ಪಿ ಒ ಕೆಯಲ್ಲಿ ಮೂರು ಕಡೆ ದಾಳಿ ಮಾಡಿದ ಬಗ್ಗೆ ದೃಢಪಡಿಸಿದ್ದು ಪಾಕಿಸ್ತಾನ. ದಾಳಿ ಬಗ್ಗೆ ಅಮೆರಿಕಕ್ಕೆ ಮಾಹಿತಿಯನ್ನು ಭಾರತ ಕೊಡುತ್ತೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಟ್ವೀಟ್ ಮಾಡ್ತಾರೆ. ಇಂಗ್ಲೆಂಡ್ ಮತ್ತು ರಷ್ಯಾ ಭಾರತಕ್ಕೆ, ಇದಕ್ಕೆ ಇವೆರಡೂ ದೇಶಗಳಿಗೆ ಭಾರತ ಮಾಹಿತಿಯನ್ನು ಕೊಡುತ್ತೆ. ಪಾಕಿಸ್ತಾನದ ಸೇನಾ ವಕ್ತಾರ ಲೆಫ್ಟಿನೆಂಟ್ ಜನರಲ್ ಅಹಮದ್ ಶರೀಫ್ ಚೌಧರಿಯಿಂದ ಹೌದು ದಾಳಿಯಾಗಿದೆ ಅನ್ನೋ ಸ್ಪಷ್ಟನೆ ಬರುತ್ತೆ.